ಬೃಹತ್ ಕೈಗಾರಿಕಾ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು HD kumaraswamy ಅವರನ್ನ ಪ್ರೀತಿಯ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ತಾ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಸವಿನಯ ಪ್ರಾರ್ಥನೆ.
ನೊಳಂಬ ವೀರಶೈವ ಸಮಾಜದ ಸಂಘದ ಎಲ್ಲ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ 852ನೆಯ ಗುರು ಶ್ರೀ ಸಿದ್ದರಾಮೇಶ್ವರ ಪರಮ ಪೂಜ್ಯರ ಜಯಂತ್ಯೋತ್ಸವದ ಕಾರ್ಯಕ್ರಮ ಈ ಒಂದು ಕಂಬಿ ಸಿದ್ದರಾಮಣ್ಣ ಅವರ ದಾನಶೂರ ಯುವ ಪುರುಷರು ಅವರ ಈ ಒಂದು ಹೆಸರಿನ ಸಭಾಂಗಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ನಾವು ನೀವು ಸೇರಿ ಏನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂಥ ನಾಡಿನ ಮಾಜಿ ಮುಖ್ಯಮಂತ್ರಿಗಳು, ಹೋರಾಟಗಾರರು, ರೈತ ಪರವಾದ ಚಿಂತನೆಯನ್ನ ಜೀವನದುದ್ದಕ್ಕೂ ಕಾರ್ಯರೂಪಕ್ಕೆ ತರತಕ್ಕಂಥ ನಿಟ್ಟಿನಲ್ಲಿ ರೈತರ ಪರವಾಗಿ ಧ್ವನಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರೇ, ಈ ಒಂದು ಕಾರ್ಯಕ್ರಮದ ಸಾಕ್ಷ್ಯಚಿತ್ರವನ್ನು ಬಿಡುಗಡೆ ಮಾಡಿ ತಮ್ಮೆಲ್ಲರಿಗೆ ಒಂದು ಮುಂದಿನ ಒಂದು ಸಮಾಜದ ಏಳಿಗೆಗೆ ಯಡಿಯೂರಪ್ಪನವರ ಮಗನಾಗಿ ನಿಮಗೆ ಧ್ವನಿಯಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನ, ನಿಮ್ಮ ಪರವಾಗಿ ಧ್ವನಿ ಅಂತ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟು ಇದೀಗ ತಾನೇ ಬೇರೆ ಕಾರ್ಯಕ್ರಮಕ್ಕೆ ನಿರ್ಗಮಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ವಿಜೇಂದ್ರ ಅವರೇ, ಅದೇ ರೀತಿ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿದಂಥ ರಾಜ್ಯದ ಮಂತ್ರಿಗಳು ಈಶ್ವರ್ ಬಿ ಖಂಡ್ರೆ ಅವರು ಹಾಗೂ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ಈಗ ಲೋಕಸಭಾ ಚಿತ್ರದುರ್ಗದ ಸದಸ್ಯರು ಗ್ರಂಥ ಬಿಡುಗಡೆಯನ್ನು ಮಾಡಿ ಅವರು ನಿರ್ಗಮಿಸಿದ್ದಾರೆ. ಗೋವಿಂದ ಕಾರಜೋಳ ಅವರು, ನಮ್ಮ ಗೋಪಾಲಯ್ಯನವರು, ಅವರು ಸಹ ಒಂದು ವೆಬ್ಸೈಟ್ ಅನಾವರಣ ಮಾಡಿ ಒಂದೆರಡು ಮಾತುಗಳನ್ನು ಆಡಿದ್ದಾರೆ. ಹಾಗೂ ವೇದಿಕೆಯ ಮೇಲೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರನ್ನ ಶಾಸಕ ಮಿತ್ರಗಳಾಗಿರ್ತಕ್ಕಂಥ ತುಮಕೂರಿನ ಜ್ಯೋತಿ ಗಣೇಶ್ ಅವರು, ಎಸ್.ಆರ್. ವಿಶ್ವನಾಥ್ ಅವರು, ಡಿ.ಎಸ್. ಸುರೇಶ್ ಅವರು, ಮಾಜಿ ಶಾಸಕ ಮಿತ್ರರಾಗಿರ್ತಕ್ಕಂಥ ಬೆಳ್ಳಿ ಪ್ರಕಾಶ್ ಅವರು, ನಾಗರಾಜ್ ಅವರು ಹಾಗೂ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನಾಗಿರ್ತಕ್ಕಂಥ ಕೆ.ಬಿ. ಶಶಿಧರ್ ಅವರು, ಅದೇ ರೀತಿಯಲ್ಲಿ ಹಿರಿಯರಾಗಿರ್ತಕ್ಕಂಥ ವೀರಶೈವ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಪರಮಶಿವಯ್ಯನವರೇ, ಲೋಕೇಶ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಸಿದ್ದರಾಮಪ್ಪ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗಣ್ಯ ಸ್ನೇಹಿತರೆ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಹಲವಾರು ತಾಲೂಕುಗಳಿಂದ ಬಂದಿರತಕ್ಕಂಥ ನನ್ನ ಪ್ರಳಂಬ ವೀರಶೈವ ಸಮಾಜದ ತಂದೆ ತಾಯಂದ್ರೆ, ಯುವಕ ಸ್ನೇಹಿತರೆ ಹಾಗೂ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಬಹುಶಃ ನಮ್ಮ ಸಹೋದರಿ ಬಹಳ ಯಾವೊಂದು ಶರಣರ ಒಂದು ಕೊಡುಗೆ ಈ ನಾಡಿಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟಂತಹ ವಿಷಯಗಳು ಇದೆಲ್ಲವನ್ನ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಇವತ್ತು ಗುರು ಸಿದ್ದರಾಮೇಶ್ವರ ಅವರ 852ನೇ ಜಯಂತ್ಯೋತ್ಸವದ ಆಚರಣೆಯನ್ನ ನಾವೆಲ್ಲ ಏನು ಮಾಡ್ತಾ ಇದ್ದೇವೆ, ನಿಜಕ್ಕೂ ಈ ಒಂದು ಆಚರಣೆ ಅತ್ಯಂತ ಅರ್ಥಗರ್ಭಿತವಾಗಿ ಯಶಸ್ಸು ದೊರಕಬೇಕು ಅಂದ್ರೆ ಬಹುಶಃ ನಾನು ಈ ವೇದಿಕೆ ಮೇಲೆ ಈಗೇನೊಂದು ಗೋವಿಂದ ಕಾರಜೋಳ ಅವರು, ನಮ್ಮ ಸಹೋದರಿ ಸುಶೀಲಾ ಸದಾಶಿವನವರು ಬಿಡುಗಡೆ ಮಾಡಿರ್ತಕ್ಕಂಥ ಜಗದ ಬೆರಗು ಅಂತಕ್ಕಂಥ ಈ ಒಂದು ಹಲವಾರು ನಮ್ಮ ಶರಣರ ಸಂದೇಶಗಳು ಮತ್ತು ಅವರ ಒಂದು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಬಗ್ಗೆ ಅತ್ಯಂತ ಮನಮುಟ್ಟತಕ್ಕಂಥ ರೀತಿಯಲ್ಲಿ ಅವರು ಹಲವಾರು ಲೇಖನಗಳನ್ನು ಈ ಒಂದು ಹೊತ್ತಿಗೆಯಲ್ಲಿ ಏನು ಪ್ರಕಟ ಮಾಡಿದ್ದಾರೆ. ಸುಶೀಲಾ ಸದಾಶಿವನವರಿಗೆ ನಾನು ಅತ್ಯಂತ ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದಲ್ಲಿ ಈ ಲೇಖನಗಳನ್ನ ನಾವೆಲ್ಲ ಪ್ರತಿಯೊಬ್ಬರು ಓದಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ಅವರಷ್ಟೊಂದು ಶ್ರದ್ಧೆಯಿಂದ ನಾಡಿನಲ್ಲಿ ಇವತ್ತು ಯಾವೊಂದು ಕವಲ ದಾರಿಯಲ್ಲಿ ನಾವೆಲ್ಲ ಹೋಗ್ತಾ ಇದ್ದೇವೆ. ಇವತ್ತು ವಿಶ್ವದಲ್ಲಿ ದಾಪುಗಾಲನ್ನು ಇವತ್ತು ಪ್ರಗತಿಯತ್ತ ತೆಗೆದುಕೊಂಡು ಹೋಗ್ತಕ್ಕಂಥದ್ರಲ್ಲಿ ವಿಶೇಷವಾಗಿ ನಮ್ಮ ಭಾರತ ದೇಶ ದೊಡ್ಡ ಮಟ್ಟದ ಸಾಧನೆಗಳನ್ನು ಮಾಡ್ತಾ ಇದ್ದೇವೆ. ಹಲವಾರು ರೀತಿಯ ಸಂಶೋಧನೆಗಳಲ್ಲಿ ಯಶಸ್ವಿಯಾಗಿದ್ದೇವೆ. ವಿಶ್ವದ ಮುಂದುವರೆದ ರಾಷ್ಟ್ರಗಳ ಸರಿಸಮನಾಗಿ ಈ ದೇಶವನ್ನು ನಾವು ಪ್ರಗತಿಯತ್ತ ಕೊಂಡೊಯ್ತಕ್ಕಂಥ ಈಗಿನ ದಿನಗಳಲ್ಲಿ ಯಾವ 12ನೇ ಶತಮಾನದಲ್ಲಿ ಬಸವಣ್ಣನವರು ನಮ್ಮೆಲ್ಲರಿಗೂ ಒಂದು ಕಾಯಕದ ಸಂದೇಶವನ್ನು ಏನು ಕೊಟ್ಟಿದ್ದಾರೆ. ಸಮಾಜದ ಒಗ್ಗೂಡುವಿಕೆ, ಸಮಾಜದಲ್ಲಿರ್ತಕ್ಕಂಥ ಹಲವಾರು ಲೋಪದೋಷಗಳನ್ನ ಯಾವ ರೀತಿಯಲ್ಲಿ ಸರಿಪಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ 12ನೇ ಶತಮಾನದ ಬಸವಣ್ಣನವರ ಮಾರ್ಗದರ್ಶನದಲ್ಲಿ ಹಲವಾರು ಶರಣರು ಮಾನವನಿಗೆ ಒಂದು ಮಾನವೀಯ ಮೌಲ್ಯಗಳನ್ನ ಯಾವ ರೀತಿ ನಮ್ಮ ಜೀವನದಲ್ಲಿ ಅಳವಡಿಕೆಯನ್ನ ಮಾಡ್ಕೋಬೇಕು ಅಂತಕ್ಕಂಥ ಹಲವಾರು ರೀತಿಯ ಸಾಹಿತ್ಯಗಳು ವಚನಗಳ ರೂಪದಲ್ಲಿ ಕಣ್ತೆರೆಸಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಇವತ್ತು ನಾನು ಈ ಒಂದು ಜಗದ ಬೆರಗಿನಲ್ಲಿ ನಮ್ಮ ಯಾವ ಜಯಂತ್ಯೋತ್ಸವನ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ, ಸಿದ್ದರಾಮೇಶ್ವರರ ಆಚರಣೆಯನ್ನ, ಅವರು ನಡೆದು ಬಂದಂತ ದಾರಿ, ಅವರ ಸಿದ್ಧಾಂತಗಳು, ಅವರ ವಚನ ಸಾಹಿತ್ಯದ ಮುಖಾಂತರ ಪ್ರತಿಯೊಬ್ಬ ಮಾನವನ ಬದುಕು ಯಾವ ರೀತಿ ಇರಬೇಕು ಅಂತಕ್ಕಂಥ ನಡೆನುಡಿಗಳಲ್ಲಿ ನಾವು ಯಾವ ರೀತಿಯಲ್ಲಿ ಆಚರಣೆಯಲ್ಲಿ ನಮ್ಮ ಬದುಕನ್ನು ಸಾರ್ಥಕತೆಗೊಳಿಸಬೇಕು ಅಂತಕ್ಕಂಥ ಅವರ ಸಂದೇಶಗಳೇನಿದೆ, ಆ ಸಂದೇಶಗಳು ಹಂತ ಹಂತವಾಗಿ ಈಗಿನ ಒಂದು ಆಧುನಿಕ ಕಾಲದಲ್ಲಿ ಎಷ್ಟು ಮಟ್ಟಿಗೆ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೇವೆ. ಅವರು ಸಣ್ಣನಿಗೆಯಲ್ಲಿ ಯಾವೊಂದು ಕ್ಷೇತ್ರವನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದಾರೆ. ಕೆರೆಕಟ್ಟೆಗಳನ್ನ ಈ ಒಂದು ಸಂದರ್ಭದಲ್ಲಿ ಯಾವೊಂದು ಯಶಸ್ವಿಯಾಗಿ ನಿರ್ಮಾಣ ಮಾಡಿದಂಥದ್ದಿರಬಹುದು, ಪ್ರಾಣಿ ಪಕ್ಷಿಗಳ ಒಂದು ಆಹಾರಕ್ಕೆ ಹಲವಾರು ರೀತಿಯ ಒಂದು ಹಣ್ಣು ಹಂಪಲುಗಳನ್ನು ಬೆಳೆಯತಕ್ಕಂಥದ್ರಲ್ಲಿ ಯಾವೊಂದು ಭಾವನೆಗಳನ್ನು ಅವರು ಹೊಂದಿದ್ರು, ಇದೆಲ್ಲದರ ವಿಷಯಗಳನ್ನ ಇದರಲ್ಲಿ ಕ್ರೋಢೀಕರಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಿಗಳು, ಅಣ್ಣ ತಮ್ಮಂದರಿಗೆ ಮನವಿ ಮಾಡತಕ್ಕಂಥದ್ದು, ನಾವ್ಯಾರು ನಮ್ಮ ನಡೆನುಡಿಗಳಲ್ಲಿ 100ಕ್ಕೆ 100% ಪರಿಶುದ್ಧವಾಗಿ ಈಗಿನ ಸಮಾಜದಲ್ಲಿ ಇದ್ದೇವೆ ಅಂತಕ್ಕಂಥದ್ದನ್ನು ಹೇಳಿದ್ರೆ ಅದು ಬಹಳ ದೊಡ್ಡ ಮಟ್ಟದ ಅತಿಶಯೋಕ್ತಿ ಆಗ್ತದೆ. ಅವ್ರು ಯಾವೊಂದು ಸಂದೇಶಗಳನ್ನು ಕೊಟ್ಟಿದ್ರು, ಆ ಸಂದೇಶಗಳಲ್ಲಿ ಒಂದು 10-20% ಆದರೂ ನಮ್ಮ ನಡವಳಿಕೆಗಳಲ್ಲಿ, ನಮ್ಮ ನುಡಿಯಲ್ಲಿ ಜಾರಿಗೆ ನಾವು ತಂದ್ರೆ ಈ ಸಮಾಜ ಇವತ್ತು ನಿಜಕ್ಕೂ ಆ ಶರಣರು ನಮಗೆ ಯಾವೊಂದು ಮಾರ್ಗದರ್ಶನವನ್ನು ಕೊಟ್ಟಿದ್ರು ಅದಕ್ಕೆ ನಾವು ಗೌರವವನ್ನು ಸಲ್ಲಿಸ್ತಾ ಅನ್ನೋದು ನನ್ನ ಭಾವನೆ. ಇವತ್ತು ಯಾವ ರೀತಿಯ ಒಂದು ಬದುಕನ್ನು ಕಾಣ್ತಾ ಇದ್ದೇವೆ, ಎಲ್ಲ ರೀತಿಯ ಒಂದು ಇವತ್ತು ನಮ್ಮ ಒಂದು ದೇಶದಲ್ಲಿ ಪಡೆದಿದ್ದೇವೆ, ಎಲ್ಲ ರೀತಿಯ ಒಂದು ಮೂಲಭೂತ ಸೌಕರ್ಯಗಳು ದೊರಕಿದೆ. ಒಂದು ಕಾಲದಲ್ಲಿ ಹಳ್ಳಿಗಳಿಗೆ ರಸ್ತೆ ಇರಲಿಲ್ಲ, ಶಿಕ್ಷಣ ಇರಲಿಲ್ಲ, ವಿದ್ಯುತ್ ಶಕ್ತಿಯ ಸಂಪರ್ಕಗಳಿರಲಿಲ್ಲ. ಅಂತ ಒಂದು ದಿನಗಳಲ್ಲಿ ನೆಮ್ಮದಿಯ ಒಂದು ಬಾಂಧವ್ಯದ ಜೀವನವನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಇವತ್ತು ಅಂತ ದಿನಗಳು ನಶಿಸಿ ಹೋಗ್ತಾ ಇದ್ದಾವೆ. ಬಹುಶಃ ನಿನ್ನೆಯ ಒಂದು ಘಟನೆ ಒಂದು ಉದಾಹರಣೆ ಅಷ್ಟೇ ನನ್ನ ಮುಂದೆ ಇವತ್ತಿನ ಮುಂದೆ ಹೇಳ್ತಕ್ಕಂಥದ್ದು. ಯಾವ ಒಂದು ಉತ್ತರ ಕರ್ನಾಟಕದಲ್ಲಿ ಒಬ್ಬ ಜನ್ಮ ಕೊಟ್ಟಂತ ತಾಯಿ, ನಾಲ್ಕು ಆ ಹೆಣ್ಣು ಮಗಳು ಜನ್ಮವನ್ನು ನೀಡಿದಂತ ನಾಲ್ಕು ಮಕ್ಕಳು ಇವತ್ತು ಜೊತೆಗೂಡಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಆ ತಾಯಿಯ ಹೃದಯ ಅಂತ ಒಂದು ಕಠಿಣವಾದಂಥ ನಿರ್ಧಾರವನ್ನು ಮಾಡಬೇಕಾದ್ರೆ ಇವತ್ತು ನಾವು ಎಷ್ಟು ದೊಡ್ಡ ಮಟ್ಟದಲ್ಲಿ ದೇಶ ಒಂದು ಪ್ರಗತಿಯತ್ತ ನಾವು ಹೊರಟು ಇವತ್ತು ನಿಜವಾದಂತಹ ಪರಿಸ್ಥಿತಿಗಳಲ್ಲಿ ಏನಾಗಿದ್ದೇವೆ, ಯಾವ ರೀತಿಯ ಬದುಕನ್ನು ನಾವು ಕಾಣ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ನೋಡಿದಾಗ ಯಾವ ಶರಣರು ಈ ನಾಡಿಗೆ ಕೊಟ್ಟಂತ ಅವರ ಮಾರ್ಗದರ್ಶನ, ಅವರ ಒಂದು ಸಂದೇಶಗಳು ಇವತ್ತು ನಾವು ನಿಜಕ್ಕೂ ಅದನ್ನು ಯಶಸ್ವಿಯಾಗಿ ನಿರ್ವಹಣೆಯನ್ನು ಪ್ರತಿ ಕುಟುಂಬದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತಕ್ಕಂಥ ಪ್ರಶ್ನೆ ಆದಾಗ ನಾವು ತಲೆ ತಗ್ಗಿಸಬೇಕಾದಂತಹ ಒಂದು ದಿನಗಳಲ್ಲಿದ್ದೇವೆ. ಇಂತಹ ಒಂದು ದಿನಗಳಲ್ಲಿ ಈ ರೀತಿಯ ಒಂದು ಶರಣರ ಸಮ್ಮೇಳನಗಳೇನಿದ್ದಾವೆ, ಬಹುಶಃ ವೀರಶೈವ ಸಮಾಜದಲ್ಲಿ ಹಲವಾರು ನಮ್ಮ ಧಾರ್ಮಿಕ ಕ್ಷೇತ್ರದ ಪೀಠಗಳ ಮುಖಾಂತರ ಈ ಜಯಂತ್ಯೋತ್ಸವ ಕಾರ್ಯಕ್ರಮಗಳು ಪ್ರತಿನಿತ್ಯ ಹಲವಾರು ಭಾಗದಲ್ಲಿ ನಡೆಯತಕ್ಕಂಥದ್ದೇನಿದೆ, ನಮ್ಮ ಮಾನವನ ಒಂದು ಬದುಕೇನಾಗಿದೆ ಅದು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಆತ್ಮಸ್ಥೈರ್ಯದಿಂದ ಬದುಕ್ತಕ್ಕಂಥ, ತಂದೆ ಮಕ್ಕಳು ಅಂತಕ್ಕಂಥ, ತಾಯಿ ಮಗು ಅಂತಕ್ಕಂಥ, ಅಣ್ಣ ತಂಗಿ ಅಂತಕ್ಕಂಥ ಒಂದು ಬಾಂಧವ್ಯಗಳೇನಿದೆ, ಆ ಬಾಂಧವ್ಯಗಳನ್ನ ಬೆಸೆಯತಕ್ಕಂಥ ಒಂದು ಉತ್ತಮವಾದಂತಹ ಸಮಾಜವನ್ನು ನಾವು ಕಟ್ಟತಕ್ಕಂಥದ್ರಲ್ಲಿ ಈ ರೀತಿಯ ಒಂದು ನಮ್ಮ ಜಯಂತ್ಯೋತ್ಸವದ ಕಾರ್ಯಕ್ರಮಗಳಲ್ಲಿ ನಮ್ಮ ಪರಮ ಪೂಜ್ಯರುಗಳ ಸಂದೇಶಗಳೇನಿದ್ದಾವೆ ಅದನ್ನ ಜಾರಿಗೆ ನಮ್ಮ ಹೃದಯದಲ್ಲಿ ತರತಕ್ಕಂಥದ್ರ ಮುಖಾಂತರ ಈ ನಾಡು ಪುನಃ ಬಸವಣ್ಣನವರು 12ನೇ ಶತಮಾನದಲ್ಲಿ, ಅಕ್ಕ ಮಹಾದೇವಿಯವರು 12ನೇ ಶತಮಾನದಲ್ಲಿ ಯಾವ ಒಂದು ಸಂದೇಶಗಳನ್ನು ನಮಗೆ ಕೊಟ್ಟಿದ್ದಾರೆ, ನಮ್ಮ ಬದುಕು ಯಾವ ರೀತಿ ಇರಬೇಕು ಅಂತಕ್ಕಂಥ ಒಂದು ದಿಕ್ಸೂಚಿಯನ್ನು ಕೊಟ್ಟಿದ್ದಾರೆ, ಅದು ನಮ್ಮ ಪುನಃ ಕಾರ್ಯರೂಪಕ್ಕೆ ತರತಕ್ಕಂಥ ನಿಟ್ಟಿನಲ್ಲಿ ಈ ರೀತಿಯ ಧಾರ್ಮಿಕ ಸಮ್ಮೇಳನಗಳು ಯಶಸ್ವಿಯಾಗಿ ಪ್ರತಿಯೊಂದು ಮಾನವನ ಬದುಕಿನ ಮನಸ್ಸುಗಳನ್ನು ಸರಿಪಡಿಸಲಿಕ್ಕೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತಕ್ಕಂಥ ಒಂದು ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಇವತ್ತಿನ ಈ ಒಂದು ರೈತರ ಹಬ್ಬ, ಮಕರ ಸಂಕ್ರಾಂತಿ, ಸುಗ್ಗಿ ಹಬ್ಬ ಎಲ್ಲರ ಬದುಕಿನ ಒಂದು ಹಸಿರನ್ನ ಕೊಡ್ತಕ್ಕಂಥ ಜೀವನವನ್ನ ವಿಶೇಷವಾಗಿ ರೈತ ಬಂಧುಗಳಿಗೆ, ನಾಡಿನ ಜನತೆಗೆ ಆ ಭಗವಂತ ನೀಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸಲ್ಲಿಸಿ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತೆ.
ನಲ್ಮೆಯ ವಂದನೆಗಳು. ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿಯವರು ಅರ್ಥಗರ್ಭಿತವಾಗಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಅಧ್ಯಕ್ಷರು, ಕಾರ್ಯದರ್ಶಿಗಳು, ಜೊತೆಗೆ ದಯಾನಂದ ಸ್ವಾಮಿಯವರು, ಗಂಗಾಧರಯ್ಯ ಅವರು. ಇದರ ತರುವಾಯ ವಿಶೇಷವಾಗಿ ಜಯಂತ್ಯೋತ್ಸವದ ನಿಮಿತ್ತ ಸನ್ಮಾನವನ್ನ ಮಾಡ್ತಾ ಇದ್ದೇವೆ ನಮ್ಮ ಸಮುದಾಯದ ಹೆಮ್ಮೆಯ ಕುಡಿಗಳಿಗೆ. ಶ್ರೀಮತಿ ನಂಜುಂಡಮ್ಮ ಮತ್ತು Shri K Veerabhadrappa, GS Omkaramurthy, doctor Shivakumar Gonare, doctor Benaka Prasad, ಹಾಗೆ SP Dayanand, HP Somashekar, HR Yogeshwar. ಅವರ ಪರಿಚಯವನ್ನ ಮಾಡಿಕೊಂಡಿದ್ದಾರೆ ಶಶಿಕಲಾ ದೇವರಾಜ್ ಅವರು. ಕುಮಾರಸ್ವಾಮಿ ಅವರಿಗೆ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ನಲ್ಮೆಯ ವಂದನೆಗಳು. ಜೊತೆಗೆ ಸನ್ಮಾನ ಸಮಾರಂಭವನ್ನ ನೆರವೇರಿಸಿ ತರುವಾಯ ತೆರಳಬೇಕು. 5 ನಿಮಿಷದ ಕಾರ್ಯಕ್ರಮ. ಮಾನ್ಯ ಕೇಂದ್ರ ಸಚಿವರು ಸನ್ಮಾನ ಸಮಾರಂಭವನ್ನ ನೆರವೇರಿಸಿ ಕೊಡ್ತಾ ಇದ್ದಾರೆ. ಯಡಿಯೂರಪ್ಪ ಅವರು, ಕುಮಾರಸ್ವಾಮಿ ಅವರು, ವೇದಿಕೆಯಲ್ಲಿರುವಂತಹ ಪೂಜ್ಯರು, ಗಣ್ಯರು ಕೂಡಿ ಸನ್ಮಾನಿಸಲಿದ್ದಾರೆ. ದಯಮಾಡಿ ನಮ್ಮ ಶಶಿಕಲಾ ದೇವರಾಜ್ ಅವರು ಮುಂದಾಗಬೇಕು, ಕಿರುಪರಿಚಯವನ್ನ ಮಾಡಿಕೊಡ್ತಾರೆ.
ಕೊಡ್ಲಿಕ್ಕಾಗಿ.
ಮೊದಲಿಗೆ ಕೆ ವೀರಭದ್ರಪ್ಪನವರು ಸಮಾಜ ಮತ್ತು ನೊಳಂಬ ಸಂಘದ ಅಪರಿಮಿತ ಸೇವೆ ಸಲ್ಲಿಸಿದವರು. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಕಬ್ಬಳ ಗ್ರಾಮದ ಕೃಷಿ ಕುಟುಂಬ ಮನೆತನದ ಶ್ರೀಮಾನ್ ಬೋರಪ್ಪ ಮತ್ತು ಶ್ರೀಮತಿ ಕಾಡಮ್ಮ ಅವರ ಸುಪುತ್ರರಾಗಿ ಜನಿಸಿದ್ದೀರಿ. 1973ರಲ್ಲಿ ಮೈಸೂರಿನ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕಾರ್ಯನಿರ್ವಹಿಸಿದ್ದೀರಿ. ವಿದ್ಯಾರ್ಥಿ ನಿಲಯ ಕಟ್ಟಿಸಲು ಮೈಸೂರಿನ ಮೂಡಾದಿಂದ 1 ಎಕರೆ ನಿವೇಶನವನ್ನು ಮಂಜೂರು ಮಾಡಿಸಿ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದೀರಿ. 1993 ಮತ್ತು 2010ರಲ್ಲಿ ಹೊಸದುರ್ಗದಲ್ಲಿ ಜರುಗಿದ ಎರಡೂ ಸಿದ್ದರಾಮ ಜಯಂತಿಯಲ್ಲಿ ಅಧ್ಯಕ್ಷರಾಗಿ ಸಮಾಜ ಬಾಂಧವರುಗಳ ಜೊತೆಗೂಡಿ ವಿಜೃಂಭಣೆಯಿಂದ ಆಚರಿಸಿ ಹೊಸದುರ್ಗ ಟೌನ್ನಲ್ಲಿ ಸಿದ್ದರಾಮ ಬಡಾವಣೆ ಮತ್ತು ಸಮುದಾಯ ಭವನ ಕಟ್ಟಲು ಶ್ರಮಿಸಿದ್ದೀರಿ. ಸಂಘದಲ್ಲಿ ಉತ್ತಮ ಸಂಬಂಧ ಹೊಂದಿದ್ದು ಸಂಘದ ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ, ಕಾರ್ಯಕಾರಿ ಅಧ್ಯಕ್ಷರಾಗಿ ಮತ್ತು 2010ರಲ್ಲಿ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದೀರಿ. ಶ್ರೀಮತಿ ನಂಜುಂಡಮ್ಮ ಅವರನ್ನು ಪತ್ನಿಯಾಗಿ ಪಡೆದ ತಾವೇ ಭಾಗ್ಯವಂತರು. ಕಾರ್ಯಶೀಲ ಹಾಗೂ ಅಧ್ಯಕ್ಷಶೀಲರಾಗಿ ತಮಗೆ ಈ ಜಯಂತಿಯ ಶುಭ ಸಂದರ್ಭದಲ್ಲಿ ಕಾರ್ಯಸೇವಾ ನಿಷ್ಠ ಸಿದ್ಧಪುರುಷ ಎಂಬ ಪ್ರಶಸ್ತಿಯನ್ನಿತ್ತು ಗೌರವಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೂ ತಮ್ಮ ಕುಟುಂಬದವರಿಗೂ ಶ್ರೀ ಸಿದ್ದರಾಮೇಶ್ವರರು ಸಕಲ ಸನ್ಮಂಗಳ ಉಂಟು ಮಾಡಲಿ. ತಮ್ಮನ್ನು ಸನ್ಮಾನಿಸಲು ನಮಗೆ ಹೆಮ್ಮೆ ಎನಿಸುತ್ತಿದೆ. ಮುಂದಿನ ಸನ್ಮಾನ GS ಓಂಕಾರ ಮೂರ್ತಿಯವರು.
ಈಗಷ್ಟೇ ಸನ್ಮಾನಕ್ಕೆ ಭಾಜನರಾದಂತಹ ಶ್ರೀಮತಿ ನಂಜುಂಡಮ್ಮ ಮತ್ತು ವೀರಭದ್ರಪ್ಪ ದಂಪತಿಗಳಿಗೆ, ಹಿರಿ ದಂಪತಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ನೊಳಂಬ ಲಿಂಗಾಯತ ಸಂಘದ ಮಾಜಿ ಅಧ್ಯಕ್ಷರು ಬಹಳಷ್ಟು ಸಮರ್ಥ ಸೇವೆಗೈದಿದ್ದಾರೆ. ದಂಪತಿಗಳಿಗೆ ವಿಶೇಷವಾದ ವಂದನೆಗಳನ್ನ ಸಮರ್ಪಿಸ್ತಾ ಈಗ ಮುಂದಿನ ಸನ್ಮಾನಿತರು ಓಂಕಾರ ಮೂರ್ತಿ, ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬಂದು ಕುಳಿತುಕೊಳ್ಬೇಕಾಗಿ ಸವಿನಯ ಪ್ರಾರ್ಥನೆ.
ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಗೆಜ್ಜೆಗಂಡೋಳಹಳ್ಳಿ ಗ್ರಾಮದ ಹಳೆಮಲ್ಲರ ಪ್ರಸಿದ್ಧ ವಂಶಸ್ಥರಾದ GS Channabasappa ಮತ್ತು ಗೌರಮ್ಮನವರ ಸುಪುತ್ರರಾಗಿ ಜನಿಸಿದ್ದೀರಿ. ಇಂಜಿನಿಯರಿಂಗ್ ಪದವಿ ಪಡೆದ ತಾವು ಮಹಾರಾಷ್ಟ್ರದ ಪೂನಾ ಕೆಮಿಕಲ್ ಕಂಪನಿಯಲ್ಲಿ ಕೆಲಸ ನಿರ್ವಹಿಸಿ ಅಪಾರ ಅನುಭವ ಪಡೆದ ತಾವು 2010ರಲ್ಲಿ Adarsha chemicals private limited company ಸ್ಥಾಪಿಸಿ ನೂರಾರು ಜನರಿಗೆ ಉದ್ಯೋಗ ನಿರ್ಮಿಸಿದ್ದೀರಿ. ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ಪ್ರತಿ ವರ್ಷವನ್ನು ನೀಡುತ್ತಾ ಅವರುಗಳಿಗೆ ಮಾರ್ಗದರ್ಶನ ನೀಡುತ್ತಾ ನಮ್ಮೆಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದೀರಿ. ಶ್ರೀಮತಿ ಎಂ.ಆರ್. ರೇಖಾರವರ ಧರ್ಮಪತ್ನಿಯಾಗಿ ಪಡೆದ ತಾವೇ ಧನ್ಯರು. ಈ ಶುಭ ಜಯಂತಿಯಂದು ಆದರ್ಶ ಸೇವಾ ನಿಷ್ಠ ಸಿದ್ಧಪುರುಷ ಶ್ರೀ ಎಂಬ ಪ್ರಶಸ್ತಿಯನ್ನಿತ್ತು ಗೌರವಿಸಲು ಅವಕಾಶ ಮಾಡಿಕೊಟ್ಟ.